Audio Jungle.
Gauri Ganesha ಹಬ್ಬ ಎಲ್ಲೆಡೆ ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ಜರುಗುತ್ತಿದೆ. ಜಾತಿ ಭೇದ ಭಾವ ಎನ್ನದೇ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದೇ ತರನಾಗಿ ಜಮಖಂಡಿಯ ಎಪಿಎಂಸಿ ಮಂಗಲ ಕಾರ್ಯಾಲಯದಲ್ಲಿ ಖಾಸಗಿ ವಾಹನ ಮತ್ತು ಟ್ಯಾಕ್ಸಿ ಸಂಘದಿಂದ ಗೌರಿ ಗಣೇಶ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಕಳೆದ 35 ವರ್ಷದಿಂದ ವಾಹನ ಮಾಲೀಕರು ಮತ್ತು ಚಾಲಕರಿಂದ ಪ್ರತಿ ವರ್ಷ 5 ದಿನಗಳ ಕಾಲ ಜಾತಿ ಭೇದ ಭಾವ ಎನ್ನದೆ ನಾವೆಲ್ಲರೂ ಒಂದೇ ಎಂಬ ಶ್ರದ್ಧಾಭಕ್ತಿಯಿಂದ ಗೌರಿ ಗಣೇಶ ಹಬ್ಬವನ್ನು ಆಚರಿಸ್ತಾರೆ. 5 ದಿನಗಳ ಪರ್ಯಂತ ವಿವಿಧ ಮನರಂಜನೆ ಕಾರ್ಯಕ್ರಮ ಏರ್ಪಡಿಸಿ ಒಂದು ದಿನ ಎಲ್ಲ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡ್ತಾರೆ. ವಾಹನ ಮಾಲೀಕರು ಮಾತನಾಡಿ, ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಎನ್ನದೇ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತವೆ. ನಮ್ಮ ವಾಹನಗಳು ರಾಜ್ಯ ಬಿಟ್ಟು ಬೇರೆ ರಾಜ್ಯಗಳಿಗೆ ಹೋಗುತ್ತವೆ. ಗಣೇಶನನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ ಯಾವುದೇ ಅವಘಡ ತೊಂದರೆ ಆಗದಂತೆ ಆ ಗಣೇಶನಲ್ಲಿ ಬೇಡಿಕೊಂಡು ಇನ್ನೂ ಹೆಚ್ಚಿನ ಶಕ್ತಿ ನಮಗೆ ಕೊಡಲಿ, ಇನ್ನೂ ಅದ್ದೂರಿಯಾಗಿ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತೇವೆ ಎಂದರು. ಹಾಗೆ ಟ್ಯಾಕ್ಸಿ ಮಾಲಕರಿಗೆ ಜಮಖಂಡಿಯಲ್ಲಿ ಯಾವುದೇ ರೀತಿಯ ಒಂದು ನಿರ್ದಿಷ್ಟ ಸ್ಥಳವಿಲ್ಲ. ನಾವು ಪ್ರತಿನಿತ್ಯ ಸಾರ್ವಜನಿಕರ ಸೇವೆ ಮಾಡ್ತೇವೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಜೋಪಾನವಾಗಿ ನಮ್ಮ ಬಂಧು ಬಳಗವನ್ನು ಬಿಟ್ಟು ನಿಮ್ಮನ್ನು ಸುರಕ್ಷಿತವಾಗಿ ನಿಮ್ಮ ಸ್ಥಳಕ್ಕೆ ತಲುಪಿಸುತ್ತೇವೆ. ರಾತ್ರಿ ಹಗಲು ಎನ್ನದೆ ಯಾವುದೇ ಸಂಕಷ್ಟದಲ್ಲೂ ಕೂಡ ಸಾರ್ವಜನಿಕರ ಸೇವೆ ಮಾಡಲು ನಾವು ಸಿದ್ಧರಿದ್ದೇವೆ. ಅದಕ್ಕೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಜಮಖಂಡಿಯಲ್ಲಿ ಟ್ಯಾಕ್ಸಿ ಮಾಲೀಕರಿಗೆ ಒಂದು ಶಾಶ್ವತ ಸ್ಥಳ ನಿಗದಿಪಡಿಸಿ ಸಾರ್ವಜನಿಕರ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಟ್ಯಾಕ್ಸಿ ಮಾಲೀಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ವಾಹನ ಮಾಲೀಕರು, ಚಾಲಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Vishva Bandhu TV. ಸಂಪಾದಕರು ಲಕ್ಷ್ಮಣ್ ಕಾಂಬ್ಳೆ.
ईशाय गणदैवताय गणाध्यक्षाय धीमहि गुणशरीराय गुणदैवताय गुणाधीशाय धीमहि गुणाधीशाय गुणाधीशाय गुणप्रतिष्ठाय धीमहि एकदन्ताय वक्रतुण्डाय गौरीतनयाय धीमहि।
ಅದರ ನಿಮಿತ್ತ ಇವತ್ತು ಅನ್ನ ಸಂತರ್ಪಣೆ ನಾಲ್ಕು, ಪ್ರತಿ ವರ್ಷವೂ ನಾಲ್ಕನೇ ದಿವಸ ನಮ್ಮದು ಅನ್ನ ಸಂತರ್ಪಣೆ ವ್ಯವಸ್ಥೆ ಇರ್ತದೆ. ಅದೇ ರೀತಿ ಈ ವರ್ಷ ವಿಶೇಷವಾಗಿ ಮೊಸರಿನ ಗಡಿ ಒಡೆಯುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ತನು ಮನ ಧನಗಳಿಂದ ಸಹಾಯ ಸಹಕಾರವನ್ನು ನೀಡ್ಕೊಂಡು ಇಲ್ಲಿವರೆಗೂ ನಡ್ಕೊತಾನೆ ಬಂದಿದ್ದು, ಈ ವರ್ಷ ನೀಡಿದ್ದಾರೆ. ಇದೇ ರೀತಿ ಕಂಟಿನ್ಯೂ ಆಗಿ ಮುಂದುವರ್ಸಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ. ಮತ್ತು ಎಲ್ಲ ನಮ್ಮ ಗಜಾನನ ಟ್ಯಾಕ್ಸಿ ಮತ್ತು ಖಾಸಗಿ ವಾಹನ ಚಾಲಕರ ಸಂಘದ ಎಲ್ಲ ನಮ್ಮ ಗೆಳೆಯ ಮಿತ್ರರು, ಚಾಲಕ ಮಿತ್ರರು ಈ ಒಂದು ಕಾರ್ಯಕ್ರಮದ ಸಕ್ರಿಯವಾಗಿ ನಿರಂತರವಾಗಿ ಈ ಒಂದು 2-3 ದಿನದಿಂದ ಮನೆಯ ಮಠ ಎಲ್ಲ ಬಿಟ್ಟು, ಉದ್ಯೋಗವನ್ನು ಬಿಟ್ಟು ಈ ಕೆಲಸದಲ್ಲಿ ತೊಡಗಿದ್ದು, ಅವರೆಲ್ಲರಿಗೂ ಗಣೇಶ ಒಳ್ಳೆಯದನ್ನು ಮಾಡಲಿ ಮತ್ತೇಳಿ ಎರಡು ಮಾತನ್ನು ಮುಗಿಸ್ತೀನಿ.
ಚಾಲಕರ ಮಿತ್ರರಲ್ಲಿ ವಿನಂತಿ, ಎಲ್ಲರೂ ನಾವು 30 ವರ್ಷದಿಂದ, ಈಗ 35 ವರ್ಷದಿಂದ ನಾವು ಎಲ್ಲ ಅನ್ನದಾಸೋಹವನ್ನು ಮಾಡ್ಕೋತ ಬರಾಕ್ತಿದ್ವಿ. ಇನ್ನೂ ನಮಗೆ ಶಕ್ತಿ ಕೊಡಲಿ, ಆ ಒಳ್ಳೆಯ ಬುದ್ಧಿ ಕೊಡಲಿ. ಎಲ್ಲರೂ ನಮ್ಮ ಜಾತಿ ಭೇದ ಒಟ್ಟ ಇಲ್ಲ ಇಲ್ಲಿ ಜಮಖಂಡಿಯಲ್ಲಿ. ಎಲ್ಲ ನಮ್ಮ ಜಾತಿ ಒಂದೇ ಅಂತ ನಾವು ಮಾಡ್ಕೋತ ಬರಾಕ್ತಿದ್ವಿ. ಇನ್ನೂ ನಮಗೆ ಒಳ್ಳೆಯ ಶಕ್ತಿ ಕೊಡಲಿ. ಎಲ್ಲ ಜಾತಿ ಭೇದ ನಾವು ಯಾರೂ ಮಾಡಲ್ಲ. ಆದ ಶಕ್ತಿ ನಮಗೆ ಒಳ್ಳೇದಾಗಲಿ, ನಮಗೆ ಇನ್ನೂ ಜಮಖಂಡಿಯಲ್ಲಿ ಮುಂದೆ ಹೋಗಲಿ ಅಂತೇಳಿ ನಾನು ಗಣಪತಿಯಲ್ಲಿ ವಿನಂತಿ ಮಾಡ್ಕೋತೀನಿ. ಅದೇ ರೀತಿಯಾಗಿ ಇನ್ನೂ ಯಾರು ಈ ಸಮಯಕ್ಕೆ ಬರಲಾರ್ದವರು ನಾವು ಯಾರೂ ಭೇದ ಭಾವ ಮಾಡಲ್ಲ. ಅದೇ ರೀತಿಯಾಗಿ ನಾವು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು ಏನಂದರೆ, ನಮ್ಮ ಗಣಪತಿ ಭಾಳ ದೊಡ್ಡವ ಅದಾನ. ನಮ್ಮ ರಾಜ್ಯ ಬಿಟ್ಟು ರಾಜ್ಯಗಳಿಗೆ ವಾಹನಗಳು ಹೋಗ್ತಾವ. ಅವಂದ ಎಲ್ಲರ ಮೇಲೆ ಭಕ್ತಿ ಇರಲಿ ಅಂತೆ ನಮ್ಮಲ್ಲಿ ವಿನಂತಿ. ಎಲ್ಲ ನಮ್ಮ ಜಮಖಂಡಿ ಚಾಲಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದರೆ, ಯಾರಾದ್ರೂ ಏನಾರ ಸಮಸ್ಯೆ ಆದರೆ ಎಲ್ಲರಿಗೂ ಒಳ್ಳೇದಾಗಲಿ, ಯಾರೂ ಒಬ್ಬೊಬ್ಬರಲ್ಲಿ ಹೋಗಬಾರ್ದಂತೇಳಿ ನನ್ನ ಅಮಿತೆ. ಯಾರ್ದೋ ಸಮಸ್ಯೆ ಆದರೂ ಒಟ್ಟರು ಕೂಡಿ ಹೊಂದಾಣಿಕೆ ಆಗಿ, ಆದ್ರೆ ಹಳಿ ಮನುಷ್ಯರು, ಹಿರಿಯವರು, ಕಿರಿಯವರು ಎಲ್ಲರೂ ಹೋಗಲಿ ಅಂತೇಳಿ ನನ್ನಲ್ಲಿ ವಿನಂತಿ. ಇನ್ನೂ ನಿಮ್ಮಲ್ಲಿ ಅದರಲ್ಲಿ ನಮ್ಮ ಟಿವಿ ಮೆದ್ದನವರಲ್ಲಿ ವಿನಂತಿ ಏನಂದರೆ, ನಾವು ಸ್ಟಾಪಿಗೆಯನ್ನು ನಮಗೆ ಜಾಗವನ್ನು ಅಥವಾ ನೇಮಿಕ ಆಗಿಲ್ಲ. ಅದಕ್ಕೆ ನಮಗೆ ನೇಮಿಕೆಯನ್ನು ಎಲ್ಲರೇ ಮಾಡಿಕೊಟ್ರೆ ಅವರಿಗೆ ನಮ್ಮ ಒಳ್ಳೇದಾಗತ್ತೈತೆ ಅಂತೇಳಿ ಒಳ್ಳೇದು ಮಾಡ್ಕೊಂಡು ನಾನು ವಿನಂತಿ ಮಾಡ್ಕೋತೀನಿ. ನೀವು ಟಿವಿ ಮುಖಾಂತರವಾಗಿ ಎಲ್ಲರೇ ನಮ್ಗೆ ಫಿಕ್ಸವನ್ನು ಜಾಗ ಮಾಡಿ, ಇದು ನಿಮ್ಮದ ಅಂತೇಳಿ ನಮಗೊಂದು ಎಲ್ಲಾರ ಟೂರಿಸ್ಟ್ ಆಗಿ ಬಂದಿರ್ತಾರ, ಅವರು ನಮ್ಮ ಫೋನ್ ಹಚ್ತಾರ ನಮ್ಮ ಹಿರಿಯರಿಗೆ ಕಿರಿಯರಿಗೆ, ನಾವು ಇಲ್ಲಿ ಬಂದಿದ್ದೀವಿ ರೀ, ನಮ್ಮ ಪಾರ್ಟಿ ರೂಮ್ ಕೊಟ್ಟಿಲ್ಲ, ಅವರು ಅಪ್ಪನ ಮನೆಗೆ ಹೋಗಿದಾರ, ಅವ್ವನ ಮನೆಗೆ ಹೋಗಿದಾರ, ಅವರು ಅಪ್ಪನ ಮನೆಗೆ ಹೋಗಿದಾರ ಅಂತ ಹೇಳ್ತಾರ. ಅದಕ್ಕಾಗಿ ನಮಗೊಂದು ಸಭಾಭವನ ಮಾಡಲಿ ಅಂತೇಳಿ ನನ್ನಲ್ಲಿ ಎರಡು ಮಾತುಗಳನ್ನು ಕಳಕಳಿಯಿಂದ ಕೇಳ್ಕೊತೀನಿ.